ಪುರಾಣದ ಪ್ರಕಾರ ಶಾಸ್ತ್ರಗಳಲ್ಲಿ ಹಲ್ಲಿಗಳು ಮನೆಯ ಲೊಚಗುಟ್ಟಿದರೆ ಅವುಗಳು ಲೊಚಗುಟ್ಟಿದ ಸಮಯ ಹಾಗೂ ಸಂದರ್ಭಕ್ಕೆ ಅದು ಶುಭ ಎಂದು ಪರಿಗಣಿಸಲಾಗುತ್ತದೆ. ಆದರೆ ನಿಜ ಜೀವನದಲ್ಲಿ ಮನೆಯಲ್ಲಿ ಹಲ್ಲಿ ಇರುವುದರಿಂದ ಆರೋಗ್ಯಯುತ ಜೀವನಕ್ಕೆ ಸಂಚಕಾರಿ. ಹಲ್ಲಿಯ ಮಲ ಮತ್ತು ಲಾಲಾರಸದಲ್ಲಿ ಇರುವ ಸಾಲ್ಮೊನೆಲ್ಲಾ ಎನ್ನುವ ಬ್ಯಾಕ್ಟೀರಿಯಾ ಇದ್ದು ಇದು ತುಂಬಾ ಅಪಾಯಕಾರಿಯಾಗಿದೆ. ಪ್ರತಿನಿತ್ಯ ನಾವು ಮನೆಯಲ್ಲಿ ಬಳಕೆ ಮಾಡುವ ವಸ್ತುಗಳನ್ನು ಬಳಸಿಕೊಂಡು ಸರಾಗವಾಗಿ ಹಲ್ಲಿಗಳನ್ನು ಮನೆಯಿಂದ ಹೊರಹಾಕಬಹುದು. ಈರುಳ್ಳಿ. ನಾವು ಒಂದಲ್ಲ ಒಂದು ಅಡುಗೆಗೆ ಮಾಡಬೇಕು ಅಂದರೆ ಈರುಳ್ಳಿ ಕಡ್ಡಾಯವಾಗಿ ಇರಲೇಬೇಕು. ಅಡುಗೆ ಮನೆಯ ಸದಸ್ಯನಾಗಿರುವ ಈರುಳ್ಳಿ ಹಲವು ಸಮಸ್ಯೆಗಳ ನಿವಾರಕ ಕೂಡ ಹೌದು. ಹಲ್ಲಿಗಳ ಕಾಟದಿಂದ ಮುಕ್ತಿ ಪಡೆಯಲು ಈರುಳ್ಳಿ ಕೂಡ ಸಹಾಯಕವಾಗಿದೆ. ಈರುಳ್ಳಿಯ ಸಣ್ಣ ಸಣ್ಣ ತುಂಡುಗಳನ್ನು ಕತ್ತರಿಸಿ ಅದನ್ನು ದಾರದಲ್ಲಿ ಕಟ್ಟಿ ಎಲ್ಲೆಲ್ಲಿ ಹಲ್ಲಿಗಳು ಓಡಾಡುತ್ತವೋ ಆಯಾ ಜಾಗದಲ್ಲಿ ನೇತು ಹಾಕಿದರೆ ಹಲ್ಲಿಗಳು ಆ ಕಡೆ ಕೂಡ ತಲೆ ಹಾಕಿ ಮಲಗುವುದಿಲ್ಲ. ಬೆಳ್ಳುಳ್ಳಿ. ಈರುಳ್ಳಿಯಂತೆ ಸದಾ ಅಡುಗೆ ಮನೆಯಲ್ಲಿ ಸಿಗುವ ಬೆಳ್ಳುಳ್ಳಿ ಕೂಡ ಹಲ್ಲಿಗಳನ್ನು ಓಡಿಸಲು ಸಹಾಯಕಾರಿಯಾಗಿದೆ. ಬೆಳ್ಳುಳ್ಳಿ ಎಸಳುಗಳನ್ನು ದಾರದಲ್ಲಿ ಕಟ್ಟಿ ಹಲ್ಲಿ ಓಡಾಡುವ ಜಾಗದಲ್ಲಿ ಇರಿಸುವುದರಿಂದ ಹಲ್ಲಿಗಳ ಕಾಟದಿಂದ ಮುಕ್ತಿ ಪಡೆಯಬಹುದು. Coffee powder. Coffee powder tobacco powder ಜೊತೆ ಮಿಕ್ಸ್ ಮಾಡಿ ಈ ಮಿಶ್ರಣ ಸಣ್ಣ ಬಾಲ್ಗಳನ್ನು ತಯಾರಿಸಿ ಟೂತ್ಪಿಕ್ ತೆಗೆದುಕೊಂಡು ಆ ಬಾಲ್ಗಳನ್ನು ಅದಕ್ಕೆ ಫಿಕ್ಸ್ ಮಾಡಿ ಆ ಟೂತ್ಪಿಕ್ಗಳನ್ನು ಹಲ್ಲಿ ಬರುವ ಜಾಗದಲ್ಲಿ ಇಟ್ಟುಬಿಡಿ. ಇದನ್ನು ಸೇವಿಸಿದರೆ ಹಲ್ಲಿಗಳು ಸಾಯುತ್ತದೆ. Cold water. Yes, cold water ಕೂಡ ಹಲ್ಲಿಗಳನ್ನು ಓಡಿಸಬಹುದು. ಕೋಲ್ಡ್ ವಾಟರ್ ನೀರನ್ನು ಹಲ್ಲಿಗಳ ಮೇಲೆ ಸಿಂಪಡಿಸಿ, ಇದರಿಂದ ಅವು ಬಾಡಿ ಟೆಂಪರೇಚರ್ ಕಡಿಮೆಯಾಗಿ ಚಲಿಸಲು ಸಹ ಕಷ್ಟವಾಗುತ್ತದೆ. ಈ ಸಂದರ್ಭದಲ್ಲಿ ಅದನ್ನು ಒಂದು ಬಾಕ್ಸ್ನಲ್ಲಿ ಹಾಕಿ ಬಿಸಾಡಬಹುದು. ಕೆಂಪು ಮೆಣಸಿನಕಾಯಿ ಮತ್ತು ಕರಿಮೆಣಸು. ಈರುಳ್ಳಿ ಮತ್ತು ಬೆಳ್ಳುಳ್ಳಿಯಂತೆ ಅಡುಗೆ ಮನೆಯಲ್ಲಿ ಸಿಗುವ ಕೆಂಪು ಮೆಣಸಿನಕಾಯಿ ಮತ್ತು ಕರಿಮೆಣಸಿನ ಸಹಾಯದಿಂದ ಸ್ಪ್ರೇ ತಯಾರು ಮಾಡಿಕೊಂಡು ಅದನ್ನು ಬಾಟಲ್ನಲ್ಲಿ ಸಂಗ್ರಹಿಸಿ ಕಿಟಕಿ ಬಾಗಿಲು ಸದಾ ಅಲೆದಾಡುವ ಓಡಾಡುವ ಜಾಗದಲ್ಲಿ ಸ್ಪ್ರೇ ಮಾಡುವುದರಿಂದ ಹಲ್ಲಿಗಳನ್ನು ಮನೆಯಿಂದ ಓಡಿ ಹೋಗಲಿವೆ. ಮೊಟ್ಟೆ ಸಿಪ್ಪೆ. ಹಲ್ಲಿಗಳಿಗೆ ಸೈಕಾಲಜಿಯಾಗಿ ಮೋಸ ಮಾಡಲು ಮೊಟ್ಟೆ ಸಿಪ್ಪೆಗಳು ಸಹಾಯಕವಾಗಿವೆ. ಈ ಮೊಟ್ಟೆ ಸಿಪ್ಪೆಗಳನ್ನು ನೋಡಿ ಅಲ್ಲಿ ಬೇರೆ ಯಾವುದೋ ದೊಡ್ಡ ಜೀವಿ ಇದೆ ಎಂದು ಭಾವಿಸಿ ಹಲ್ಲಿ ಅಲ್ಲಿಂದ ಬೇರೆಡೆಗೆ ಹೋಗುತ್ತದೆ. ಧನ್ಯವಾದಗಳು. ಜೈ ಕನ್ನಡಾಂಬೆ.